ಮಾಡ್ಕೊಂಡೆ ಹೆಂಡತಿಗೆ ಮತ್ತೊಬ್ರ ಕೈಯಾಗ ಕೊಟ್ ಕೊಡ್ತೀರಪ್ಪ ಅಂತಂದ್ರ ನೀವ್ ಎಂತ ಗಂಡಸರು ಅಂತಳಕಿ.
ಏ ಹೌದಲ್ರಿ ಅಂದ.
ಹಾ ಅಲ್ಲ, ಮಾಡ್ಕೊಂಡು ಹೆಂಡತಿಗೆ ನಾವು ಕೊಡ್ತೀವಿ, ಕಡಿಮೆನೇ ಅದ, ಬರಬರಿ ಆಯ್ತು.
ಹೌದ್ ಹೌದು ಹೌದ್ ಹೌದು.
ಆ ಹುಚ್ಚುಮುಂಡಿಗೆ ಗೊತ್ತಾಗ್ಲಿಲ್ಲ ದ್ರೌಪದಿಗೆ.
ಏನಂತ?
ಐದು ಮಂದಿ ಗಾಡಿದವ್ರನ್ನ ಹತ್ರ ನಮಗ ಅದಾರ, ಒಬ್ಬನೇ ಎಳ್ಕೊಳಕ್ ಬಂದಾನಲ್ರಿ ಅಲ್ಲಿ.
ಹೌದ್ ಹೌದು.
ಯಾರು ಬಂದಾರ ಎಳ್ಕೊಂಡು ಹೋಲಕ?
ಯಾರು ಬಂದಾರ್ರಿ?
ದುಶ್ಯಾಸನ ಎಳ್ಕೊಂಡು ಹೋಲಕ್ ಬಂದಾನ.
ಹೌದ್ ಹೌದು
ಎಲ್ಲಾನು ಸೋತಿದ್ರತ್ತ ಅವರು. ಸೋತು ಮಾತ್ರ ಏ ಅಲ್ಲೋ ಇನ್ನೊಂದು ವಸ್ತು ಅದಲ್ಲ, ಅದೊಂದು ಮಾತ್ರ ಇಡು ಹತ್ರ ಅಂದಾಗ ಧರ್ಮರಾಜ ಇದ್ದವ, ಧರ್ಮವಂತರಿದ್ರವರು. ಅವ್ರ ಐದು ಮಂದಿ ಮಾತಿಗೆ ತಪ್ಪಲಿಲ್ಲ,
ಹೌದ್ ಹೌದು
ದೊಡ್ಡವನ್ ಮಾತು ಮೀರ್ತಿಲ್ಲ ಅವರು.
ಯಾರ್ದು ಮಾತ್ರ ಮೀರ್ತಿದಿಲ್ಲ, ಅವ್ರು ಧರ್ಮದಿಂದ ನಡೀತಿದ್ರು.
ಹೌದ್ ಹೌದು
ಅವಾಗ ಅವ್ರ ಮಾತು ಮೀರ್ಲಕ್ಕಾಗಿ ಅದೊಂದು ನಿನ್ನ ಮನ್ಯಾಗ ಒಂದು ಕನ್ಯೆ ಅದಲ್ಲ, ಅದನ್ನು ತಂದು ಮಾತ್ರ ಇಲ್ಲಿ ಇಡು ಅಂದಾಗ ಏ ಹೋಗಿ ಅಕ್ಕಿನ ಜುಟ್ಟ ಹಿಡ್ಕೊಂಡು ತಗೊಂಡ್ ಬಾ ಅಂದಾನ. ಯಾವ ದುರ್ಯೋಧನ, ದುಷ್ಟ ದುರ್ಯೋಧನ.
ಹೌದಲ್ರಿ. ಹೌದು
ತಗೊಂಡ್ ಬಾ ಅಂದಾಗ ಒಬ್ಬನೇ ಬಂದಾನ ಅಲ್ಲಿ ತಗೊಂಡ್ ಹೋಗ್ಲಕ್ಕ. ಮತ್ ನಿನ್ನ ಬಲ್ಲಿ ಅಂತ ಪವರ್ ಇತ್ತಪ್ಪ ಅಂತಂದ್ರ
ಹೌದ್ ಹೌದಲ್ರಿ.
ಕಾಲನ್ ಕೆರು ಹುಚ್ಚಿ ಒಂದ್ ಎರಡು ಹೊಡೆದಿಲ್ಲ ಅಂದ್ರೆ ಹಿಂದಕ್ಕೆ ಸರಿತಿದ.
ಹೊಡಿಬೇಕಾಗಿತ್ತಲ್ಲ, ಯಾಕೆ ಹೊಡಿಲಿಲ್ಲ?
ಸುಮ್ಮನೆ ಯಾಕೆ ಹೋದಳು?
ಅವನ್ ಕೊಡೋದೇನತ್ತ ಯಾಕೆ ಹೊಡಲ್ಲ ಅಲ್ಲಿಗೆ?
ಹೌದ್ ಹೌದಲ್ರಿ.
ಸೀರಿ ಸೆಳೆಯುವಂತ ಟೈಮ್ ಒಳಗೆ ಸೀರಿ ಯಾಕೆ ಸೆಳೀತೋ ದುಷ್ಟ ಅಂತ ತಿಳ್ಕೊಂಡು ಅವ್ನಿಗೆ ಸಂಹಾರ ಮಾಡ್ಬೇಕಾಗಿತ್ತಲ್ಲ, ನಿನ್ನ ಮೇಲೆ ಅಂತ ತಾಕತ್ತಿತ್ತಂದ್ರ.
ಹೌದ್ ಹೌದಲ್ರಿ.
ಪಾರ್ವತಿ ಅವತಾರಲ್ಲ ನಿಂದು, ಮತ್ತ ಅವನಿಗೆ ಸಮರ್ ಮಾಡ್ಬೇಕಾಗಿತ್ತು.
ಹಾ, ಯಾಕೆ ಮಾಡ್ಲಿಲ್ಲ?
ಯಾಕೆ ಗಪ್ ಕುತ್ತಿಯಲ್ಲಿ?
ಇದು ಅಲ್ಲದೆ ದ್ರೌಪದಿಯ ಮಾನಹರಣ ಆಗುವಂತ ಟೈಮ್ದೊಳಗ ನೂರು ಮಂದಿ ಕೌರವರು ಅದಾರ, ಒಂದ್ ನೂರದ ಒಂದು ಮಂದಿ ಒಬ್ಬ ಹೆಣ್ಮಗಳದಾರ.
ಹೌದ್ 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 ಹೌದಲ್ರಿ.
ಈ ನೂರು ಮಂದಿ ಗಂಡಸರು ಎಲ್ಲ ಏನ್ ಮಾಡ್ಯಾರ?
ಏನ್ ಮಾಡ್ಯಾರಿ?
ಲಗ್ನ ಆಗಿದ್ರು, ಅವಕ್ಕ ಒಂದೊಂದು ಹೆಣ್ಮಕ್ಳು ಅದಾರ.
ಹೌದ್ ಹೌದು.
ಲಗ್ನ ಆಗಿದ್ರು ಆ ಹೆಂಗಸರು ಎಲ್ಲ ಏನ್ ವಿಚಾರ ಮಾಡಿದ್ರು? ದ್ರೌಪದಿದ ಮಾನಹರಣ ಆಗ್ಲಕತ್ತಂದ್ರೆ ನೋಡ್ಲಕ್ ಹೋಗಮ್ ನಡೀರಿ ಅಂತ ತಿಳ್ಕೊಂಡು ಓಸು ಹೆಂಗಸರು ಬಂದಾವ ಅಲ್ಲಿ.
ನೋಡಕ್ ಹೋಗ ಬಂದಾರ ನೋಡಕ.
ಯಾವಾಗ ಮಾನಹರಣ ಆಗುವಂತ ಟೈಮ್ದೊಳಗ ಅವಾಗ ಬಂದ್ ಏನ್ ಮಾಡ್ಯಾವ, ಒಬ್ಬನೇ ಸೆಳಿಲಕತ್ತಿದ್ದ ಆಕಿಂದು ಸೀರಿ ಸೆಳೆಯುವಂತ ಟೈಮ್ ಒಳಗ ಒಂದು ನೂರು ಹೆಂಗಸರು ಬಂದಿರಿ ನೀವು ಅಲ್ಲಿ.
ಯಾವಾರಿ? ಹೌದ್ ಹೌದು ಹೌದ್ ಹೌದ್ ಹೌದಲ್ರಿ.
ನಿಮ್ ಹೆಣ್ಮಕ್ಳ ಬಳಗನೇ ಇಲ್ಲ ಅದು.
ಮತ್ತು ಒಬ್ಬ ದುಶ್ಯಾಸನ ಬಂದು ಒಂದು ನೂರು ಮಂದಿಗೆ ಯಾರು ಎಟ್ಟು ಒಂದೊಂದು ತುಕಡಿ ಬರ್ತಿದ್ದ ಅವ.
ಹೌದ್ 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 ಹೌದಲ್ರಿ.
ಯಾರು? ದುಶ್ಯಾಸನ. ಮತ್ತು ನಿಮ್ಮಲ್ಲಿ ಪವರ್ ಇತ್ತಂದ್ರೆ ಬಂದ ಹೆಂಗಸರು ನೀವು ನೂರು ಮಂದಿ ಹೆಂಗಸರು ಹೊಡಿಬೇಕಾಗಿತ್ತಲ್ಲ, ಅವನಿಗೆ ಯಾಕೆ ಹೊಡಿಲಿಲ್ಲ?
ಏ ಇವ್ರ ಕೈಲಿ ಆಗಲ್ರಿ ಮಾಸ್ತರ, ಆಗಂಗಿಲ್ರಿ.
ಯಾಕ ಮೀಗಂಗಿಲ್ಲ?
ಹೌದ್ ಹೌದಲ್ರಿ.
ಅದಕ್ಕಾಗಿ ಅಂದಾರಲ್ರಿ, ಹೆಣ್ಣು ದೇವರೆಲ್ಲ ಕೋಣ ಬಸವಣ್ಣಲ್ಲ.
ಏ ಅಂದಾರ ಅಂದಾರಲ್ರಿ.
ಅವಾಗ ಇವು ನೂರು ಹೆಂಗಸರು ಏನು ವಿಚಾರ ಮಾಡುದು?
ಏನ್ ಮಾಡ್ತಾರ್ರಿ?
ಆ ಕೃಷ್ಣ ಪರಮಾತ್ಮನ ಬಲ್ಲಿ ಮಾತ್ರ ಇವೇ ಬೇಡ್ಕೊಂಡವ್ ಸೀರಿ ಬಿಡು ಅಂತ ತಿಳ್ಕೊಂಡು.
ಹೌದ್ ಹೌದು
ಕೃಷ್ಣ ಪರಮಾತ್ಮ ಸೀರಿ ಬಿಡ್ತಿದ್ದ, ಬಿಡುವಂತ ಟೈಮ್ ಒಳಗೆ ಸುಮ್ಮನೆ ನಿಂತು ನೋಡ್ಬೇಕಿಲ್ಲ.
ಹೌದಲ್ರಿ.
ಹೆಂಗಸರು ಏನ್ ಮಾಡ್ಯಾವ?
ಏನ್ ಮಾಡ್ಯಾರ್ರಿ?
ಅವ ಬಿಡುವಂತ ಸೀರಿ ಮ್ಯಾಗ ಆಸೆಕ್ ಬಿದ್ದಾವು ನೂರು ಹೆಂಗಸರು.
ಹೌದ್ ಹೌದ್.
ಆಸೆಕ್ ಬಿದ್ದು ಏನ್ ಮಾಡ್ಯಾವ?
ಏನ್ ಮಾಡ್ತಾವ್ರಿ?
ಏನ್ ಚಂದ ಅವ್ರೆ ಪಿತಾಂಬರ, ನಾವು ಸ್ವಲ್ಪ ಉಟ್ಕೊಳಮ್ ನಡೀರಿ.
ಹೌದ್ ಹೌದು ಹೌದ್ ಹೌದು
ಇವ್ ನೂರು ಹೆಂಗಸರು ಅಂದಾವ. ಅಂದು ಹೋಗಿ ಆ ಸೀರೆ ಹೋಗಿ ಕೈ ಹಚ್ಚದಕ್ಕ ಹಚ್ಚದಕತ್ತು ಯಾರು? ಈ ನೂರು ಹೆಂಗಸರು.
ಹೌದ್
ಕೃಷ್ಣ ಬಿಡ್ತಿದ್ದಾವ ಸೀರಿ, ಹೋಗಿ ಮಾತ್ರ ಕೈ ಹಚ್ಚಿದ ಕೂಡಲೇ ಅವಕ್ ಸುತ್ಕೊಳಕ್ ಎಟ್ಟೆಟ್ಟು ಬೇಕಾಗ್ತದ, ಅಟ್ಟಿಟ್ಟೆ ಬತ್ ಕಡ್ ಕಡ್ ಬರ್ತಿತ್ತ ಸೀರಿ.
ಹೌದ್ ಹೌದಲ್ರಿ.
ಇವು ಮನ್ಯಾಗ ಹುಡುಗ ಮಂದಿ ಸೀರೆ ಎಲ್ಲ ಕಳ್ಕೊಂಡವ ನೂರು ಹೆಂಗಸರು.
ಹೌದ್
ಕಳ್ಕೊಂಡು ಕೃಷ್ಣ ಪರಮಾತ್ಮ ಬಿಡುವಂತ ಸೀರೆ ಮ್ಯಾಗ ಆಸೆಕ್ ಬಿದ್ದು ಆ ಕೃಷ್ಣನ ಸೀರೆ ಹೊತ್ಕೊಂಡು ಸಿತ್ ನಿಂತಾವ.
ಹೌದ್ ಹೌದಲ್ರಿ.
ನೂರು ಮಂದಿ ಹೆಂಗಸರು ಹೆಂಗಸರು ಸುತ್ತಕೊಂಡಾವ.
ಹೌದ್ ಹೌದು
ನಿಂತ್ಕೊಂಡಂತ ಟೈಮ್ ಒಳಗ ಎಲ್ಲಿ ತನಕ ಬಿಡ್ಬೇಕು ಆ ಸೀರೆ ಬಿಟ್ಟ ಯಾರು?
ಹೌದು.
ಕೃಷ್ಣ.
ಹೌದ್ ಹೌದು.
ಬಿಟ್ಟ ಮುಂದಕ್ಕೆ ಬಿಡುದು ಮಾತ್ರ ಬಂದ್ ಮಾಡ್ದವ ಸೀರೆ ಬಿಡುದು.
ಹೌದು.
ಅವಾಗ ಏನಾಗ್ಯದ, ಮಾಯ್ಕೋರ್ ಭಗವಂತ ಅವ ಎಟ್ಟು ಕೊಡ್ಬೇಕಾಗಿತ್ತು ಅಟ್ಟು ಕೊಟ್ಟಾನ.
ಹೌದ್ ಹೌದು.
ಈ ಏನ್ ನೂರು ಹೆಂಗಸೂರು ಮಾತ್ರ ಅಲ್ಲಿ ಸೀರೆ ಸುಟ್ಕೊಂಡು ನಿಂತಾವಲ್ಲ, ಆ ಮೈ ಮ್ಯಾಗಿನ ಸೀರೆನೂ ಮಾಯ ಆಗಿ ಹೋಗಿತ್ತವ.
ಹೌದ್ ಹೌದಲ್ರಿ.
ಇರ್ತಾವ.
ನೂರು ಹೆಂಗಸೂರೆಲ್ಲ ಬತ್ತಲೆ ಆಗಿ ನಿಂತೀರಿ ನೀವು, ಎಲ್ಲಿ ಉಳಿದ ನಿಮ್ಮ ಮಾನ?
ಹೌದ್. ಹೌದ್ ಹೌದು.
ಮತ್ತೆ ನಿನ್ನ ಬಲಿಪ ಅವರಿ ತಪ್ಪ ತವ್ರು ಬಂದ್ಕೆ ಅವನಿಗೆ ಸವಾರ ಮಾಡ್ಬೇಕಾಗಿತ್ತಲ್ಲ ದುಶ್ಯಾಸನಗ, ಯಾಕಾಗ್ಲಿಲ್ಲ?
ಹೌದು, ಆಗ್ಲಿಲ್ಲ.
ಹೌದ್ ಹೌದು.
ಇದು ಅಲ್ಲಿ ಅಲ್ಲಿ ಇಟ್ಕೊಂಡೆ ಮಳಿಕ್ಕಿ ನಮ್ಮ ಮನೆ ಸಾರ್ಸ್ಲಕ್ ಮುಂದ ತನ್ನ ಮನಿನೇ ಸ್ವಚ್ಛ ಇಲ್ಲ.
ಹೌದ್ ಹೌದಲ್ರಿ. ಹೌದ್ ಹೌದು.
ಅದಕ್ಕ ನನಗೊಂದು ಮಾತು ಸಂಶಯ ಬರ್ಲಾಕತ್ತದ ಇಲ್ಲಿ.
ಏನ್ ಹೊಂಟದ್ರಿ ಮಾಸ್ತರ್?
ಐದು ಮಂದಿ ಅದಾರ ಪಂಚ ಪಾಂಡವರು.
ಹೌದ್ ಹೌದು.
ಈಗ ಒಬ್ಬ ಹೆಣ್ಮಗಳು ರಂಡ ಮುಂಡೆ ಆಗ್ಬೇಕಾದ್ರ ಆಕಿನ ಗಂಡ ತೀರ್ಕೊಂಡಾಗ ರಂಡ ಮುಂಡೆ ಆಗ್ತಾಳ.
ಹೌದ್ ಹೌದು.
ಐದು ಮಂದಿ ಗಂಡದವ್ರು ಅದಾರಪ್ಪ ಅಂತಂದ್ರ ಆ ಐದು ಮಂದಿ ಒಳಗ ಯಾವ ಗಂಡ ಸತ್ರ ಆಕಿ ರಂಡ ಮುಂಡೆ ಆಗ್ತಾಳ.
ಹೌದ್ ಹೌದು.
ಇದು ಒಂದ್ ಸ್ವಲ್ಪ ಸಂಶಯ ಬರ್ಲಾಕತ್ತದ.
ಏ ಹೌದಲ್ರಿ.
ಮೊದಲು ಒಂದು ಪ್ರಶ್ನೆ ಕೇಳಿದ್ದೆ ಹೆಣ್ಮಗಳಿಗೆ,
ಹೌದ್
ಯಾವುದು?
ಈ ಮೊಹರಂ ಯಾರು ತಯಾರು ಮಾಡ್ಯಾರ, ಎಲ್ಲಿದಿಂದ ಬಂದದ ಅಂತ ಕೇಳಿದ್ದೆ ನಾನು.
ಹೌದು,
ಅವ ಅಲ್ಲೇ ಮುಕ್ಳಿ ಬುಡ್ಕಿ ಇಟ್ಕೊಂಡು ಹೋಗ್ಯಾಳ ಮಗಳು.
ಹೌದ್ ಹೌದಲ್ರಿ.
ಹಾ, ಅಲ್ಲೇ ಇಟ್ಟಿಗೇಶನ್ ಐದು ಹೊಡಿದ್ರೆ ಆಗಬಾರ ಹೋದವ.
ಸಾಧ್ಯ ಇಲ್ರಿ ಇಂಥವಕ್ಕೆ ಹೆಂಗ್ ನಿಗ್ತದಂತ ಕೆಲಸ?
ಹೌದ್
ಇದು ಯಾರು ತಯಾರು ಮಾಡ್ಯಾರ ಅನ್ನೋದು ತಂಗಿನಿ ಇನ್ನು ಮತ್ತೊಂದು ಬಂದಾಗನು ಹೇಳು.
ಹೌದ್ ಹೌದಲ್ರಿ.
ಬರ್ಲಿಲ್ಲಪ್ಪ ಅಂತ ನನಗೆ ಕೇಳು.
ನಾವ್ ಹೇಳ್ತೀವಿ.
ಕಡೆಗೆ ಆ ದರ್ಗಾದಿಂದ ಇಲ್ಲಿ ತನಕ ಈ ಸ್ಟೇಜಿನ ತನಕ ಕೊಂಡಿ ಹೇಳಿ ಮಗಳ ನಿನ್ನದು ಉತ್ತರ ಖುಲ್ಲ ಮಾಡಿ ಹೋಗ್ತೀನ.
ಹೌದ್ ಹೌದು. ಹೌದಲ್ರಿ.
ಮೊಹರಂ ಮೊದಲು ಯಾರು ತಯಾರು ಮಾಡಿದ್ರು,
ಯಾರು ಮಾಡಿದ್ರು?
ಹೌದ್
ಇದು ಎಲ್ಲಿದಿಂದ ಬಂದದ?
ಹೌದು,
ನಾವು ಒಂದೇ ಮಾತು ಕೇಳಿನ ಆಕಿಗೆ, ಅದು ಅಲ್ಲಿ ಅಲ್ಲೇ ಇಟ್ಟಾಳ.
ಹೌದು. ಹೌದ್ ಹೌದಲ್ರಿ.
ಹ್ಞೂ, ಹೋರಿಗೆ ನೋಡ್ಕೆ ಮುಕ್ಳಿ ಕೊಂಡಿ ವಾರಿ ಮಾಡ್ಲಕತ್ತಾಳ ಮಗಳು.
ಹೌದು ಹೌದಲ್ರಿ.
ಕೊಂಡಿ ವಾರಿ ಮಾಡಿದ್ರೆ ನಾ ಹೆಂಗ್ ಬಿಡ್ತೀನಿ ನಿನಗೆ?
ಹೌದು
ಹಾ
ಹಿಂಗ್ ಮಾಡ್ಬೇಡ ತಂಗಿ, ಶಾಂತವನ್ ಹೆಸರು ಇಟ್ಕೊಂಡ್ ಕೇಸಿ ನೀವು ಮನಿ ಮನಿ ಹೋಗಿ ಜಗಳ ಕೇಳ್ಬೇಡ,
ಹೌದ್ ಹೌದಲ್ರಿ.
ಹಾ ಹಾ
ಶಾಂತವನಾಗಿರು.
ಹೌದ್ ಹೌದು.
ಹೌದು ಹೌದು, ಬರಬರ ಅದ. ಏ ಚಂದ್ರಗುತ್ತಿ ಅರಸನ ಬಗ್ಗೆ ಬಹಳ ಮಾತ್ರ ಹೇಳ್ಯಾಳ ಹುಡುಗಿ, ಆಕಿ ಮಗನ ಮಗಳ ಮ್ಯಾಗ ಮನಸ್ಸು ಮಾಡ್ಯಾನಂತ ಹೇಳ್ಯಾಳ ಹಿಂಗ. ಇದು ಉತ್ತರ ಮಾತ್ರ ಪಕ್ಕ ಮಾತ್ರ ಗೊತ್ತಿಲ್ಲ ನಿನಗ, ಯಾರು ಶಾಪ ಅವನಿಗೆ ಕೊಟ್ಟಾರ ಅನ್ನೋದು ಹೇಳ್ತೇನೆ ನಿನಗ. ಚಂದ್ರಗುತ್ತಿ ಅರಸ ಹುಡುಗಿ ಅವ ಮಗಳ ಮ್ಯಾಗ ಮನಸ್ಸು ಮಾಡೇ ಇಲ್ಲ, ಮೊದಲ ಪರಮಾತ್ಮನ ಶಾಪ ಕೊಟ್ಟನ ತಂಗಿ ಕೇಳವನೀಗ. ಪರಮಾತ್ಮನ ಶಾಪಕ್ಕಾಗಿ ಚಂದ್ರಗುತ್ತಿ ಅರಸ ಹಂಗಾಗ್ಯಾನ. ಇದು ಪಕ್ಕ ಮಾತ್ರ ಗುರ್ತಿಲ್ದೆ ಸುಮ್ಮನೆ ಬಗಳ್ತದ ಸಭಾದಾಗ. ತಂಗಿ ಇದು ಮಾತ್ರ ಹೊರಗಿ ಮಾತ್ರ ಹತ್ಯೆ ಬಂದಾಗ ಇನ್ನ ಬಾಳ ಬಾಳ ಮಾತ್ರ ಮುಂದಕಿ ಕೇಳಾರ ನನಗ. ಅಂತಿಂತವ್ರು ಹೆಣ್ಮಕ್ಳು ಎಲ್ಲ ಹೆಂಗ್ಯಾಂಗ ಮಾತ್ರ ಆಗ್ಯಾರಂದು ಈಕಿಗೆ ಪಕ್ಕ ಮಾತ್ರ ತಿಳಿಸಿ ಈಗ ಹೇಳುವೆ ಈಗ.
ಯಾಕಂದ್ರ ಇವು ನಮ್ಮ ಗಂಡಸರು ಎಲ್ಲ ಏನ್ ಮಾಡ್ಯಾರತ್ತ, ಕಚ್ಚಿ ಹರ್ಕರಿ ನೀಗಂಗಿಲ್ಲ ಅಂತ ಹೇಳ್ಯಾಳಕಿ.
ಏನ್ ಮಾಡ್ಯಾರಿ? ಹೌದ್ ಹೌದಲ್ರಿ.
ಮತ್ತ ಭಾಳ ಹೇಳ್ಯಾಳ ತಮ್ಮ.
ಹೌದ್ ಹೌದು.
ಒಂದ್ ಸಲ ಬರ್ತೀವಿ, ಎರಡ್ ಸಲ ಬರ್ತೀವಿ, ಮೂರನೇ ಸಲಕ್ ಚಿತ್ತ ಬೀಳ್ತೀವಿ.
ಹೌದ್ ಹೌದು.
ಭಾಳ ಮಾತಾಡ್ಲಕತ್ತಾಳ.
ಹೌದ್ ಹೌದಲ್ರಿ.
ಒಮ್ಮಲ ತಂಗಿ, ಹತ್ತು ಸಾರಿ ಬಾ ಅಂದ್ರು ಸಹಿತ ಬರ್ತಾನಿವ.
ಹೌದ್ ಹೌದು. ಹೌದಲ್ರಿ.
ಅವನ ಬಳಿ ಕೆಪಾಸಿಟಿ ಅದ ಅಂತದು.
ಹೌದ್ ಹೌದು.
ಈ ಯಾವ ನವಲಗುಂದ ನಾಗಲಿಂಗ ಶಿವಶರಣರಿಗೆ ಒಂದ್ ಐದಾರು ಮಂದಿ ನಿಂದಕರ ಗಂಟು ಬಿದ್ದು ಹೋತ್ರಿ ಇಂಥವು.
ಹೌದ್ ಹೌದು.
ನಿಂದಕರ ಗಂಟು ಬಿದ್ದು ಏನ್ ಮಾಡಿದ್ರತ್ತ, ಮಾನ ಇವನು ಮಾನ ಕಣಿಬೇಕಂತ ತಿಳ್ಕೊಂಡು ಒಂದ್ ಐದಾರು ಮಂದಿ ಗಂಟು ಬಿದ್ದು ಮಾತ್ರ ಅವನಿಗೆ ಏನ್ ಮಾಡಿದ್ರು, ಸುಮ್ಮ ಸುಳ್ಳು ಹೇಳಿಕೆ ಕರ್ಕೊಂಡು ಹೋದ್ರಿ ನಾಗಲಿಂಗ ಶಿವಶರಣಗ.
ಏನ್ ಮಾಡ್ಯಾರಿ? ಹೌದ್ ಹೌದು.
ಕರ್ಕೊಂಡು ಹೋಗಿ ಒಬ್ಬಾಕಿ ಹೆಣ್ಮಗಳಿಗೆ, ವೇಷಾಸ್ತ್ರಿ ಹೆಣ್ಮಗಳಿಗೆ ಒಯ್ದು ಕಲಿಸಿದ್ರು ಅವರು.
ಹೌದಲ್ರಿ.
ಏನಾರ ಮಾಡಿ ಅವ್ನಿಗೆ ಕರ್ಕೊಂಡು ಬರ್ತೀವಿ, ರೂಮ್ನ್ಯಾಗ ಬಂದ ಕೂಡಲೇ ಅವನಿಗೆ ಶೀಲ ಹರಣ ಮಾಡ್ಬೇಕು ನೋಡು, ಅವನ ಮರ್ಯಾದೆ ತೆಗಿಬೇಕು ನೋಡು ಅಂತ ತಿಳ್ಕೊಂಡು ಮಾತ್ರ ಆಕಿಗೆ ಕಲಿಸಿ ಮಾತ್ರ ರೊಕ್ಕ ಕೊಟ್ಟಕೆರೆ ಹೋಗಿಬಿಟ್ರಿ ಅವರು ನಿಂದಕರು.
ಹೌದ್ ಹೌದು. ಹೌದ್ ಹೌದು.
ಎಂಥವ್ರು ಅವು. ಹೋಗಿ ಮಾತ್ರ ಕಲಿಸಿ ಮಾತ್ರ ಆಕಿ ಹೆಣ್ಮಗಳಿಗೆ ರೊಕ್ಕ ಕೊಟ್ಟಿಗೆ ಹಾದುವತ್ತ. ಹೋದ ಕೂಡಲೇ ಹಿಂದ್ರಗಡೆ ಮಾತ್ರ ಆಕಿನ ಕೆಲಸ ಆಕಿ ಮಾಡ್ಬೇಕಲ್ಲ.
ಹೌದಲ್ರಿ, ಮಾಡ್ಬೇಕ.
ಸೋಳು ಹೇಳ್ಕೆರೆ ಒಂದ್ ಎರಡು ಮೂರು ಮಂದಿ ನಾಗಲಿಂಗ ಶಿವಶರಣರು ಕರ್ಕೊಂಡು ಬಂದ್ರತ್ರಿ. ಎಲ್ಲಿ? ಆ ಸೋಳಿ ಮನಿಗೆ.
ಹೌದ್ ಹೌದು.
ಸೋಳಿ ಮನಿಗೆ ಕರ್ಕೊಂಡು ಬಂದ್ರತ್ತ. ಆಕಿ ರೊಕ್ಕ ಕೊಟ್ಟು ಮೊದಲೇ ಕಲಿಸಿದ್ರು. ಅವ್ರು ಏನ್ ಮಾಡಿದ್ರಿ ನಿಂದಕ ಕಂಪ್ನಿ, ಒಳಗ ಬಾಗಲ ಒಳಗ ಕಳ್ಸಾನೆ ನೀವು ಹೊರಗೆ ಪಾಸ್ ಆಗಿಬಿಟ್ರು ರೀ ಹೊಸು ಮಂದಿ.
ಏನ್ ಮಾಡ್ಯಾರಿ? ಹೌದ್ ಹೌದು.
ಸೋಳಿಗೆ ಮತ್ತು ಈ ನಾಗಲಿಂಗ ಶಿವಶರಣರಿಗೆ ಇಬ್ಬರಿಗೆ ಬಿಟ್ರು ಒಳಗ, ಹೊರಗೆ ಬಂದು ಹಂಗೆ ಚಿಲಕ ಹಾಕನ ದಾಟಿ ಓಡ್ ಹೋಗಿಬಿಟ್ಟು ಹೋತ್ರಿ ಹೊಸು.
ಹೌದ್ ಹೌದು.
ಒಳಗ್ ಹೋದ ಕೂಡಲೇ ನಾಗಲಿಂಗ ಶಿವಶರಣರಿಗೆ ಗಂಟು ಬಿದ್ದಲಿಕ್ಕಿ ಸೋಳಿದ್ದಾಕಿ.
ಏನ್ ಮಾಡ್ತಾರ್ರಿ?
ರೊಕ್ಕ ಕೊಟ್ಟಿದ್ರಲ್ಲ, ಆಶಕ್ ಬಿದ್ದಿತ್ತು ಹೆಣ್ಮಗಳು. ಅದು ಹೋಗಿ ಏನ್ ಮಾಡ್ತು, ಕಾಮದೃಷ್ಟಿಯಿಂದ ಹೋಗಿ ತೆಕ್ಕಿಗೆ ಬೀಳಕ್ ಶುರು ಮಾಡ್ತು. ಯಾರಿಗೆ? ನಾಗಲಿಂಗ ಶಿವಶರಣಗ.
ಹೌದು.
ನಾ ಆ ಕೆಲಸಕ್ಕಾಗಿ ಬಂದವಲ್ಲ, ಮೊದಲೇ ನನಗೆ ನೀಗಂಗಿಲ್ಲ, ನಾ ನಿನ್ನ ಮಗ ಇದ್ದಂಗತ್ತ ಹೇಳ್ದವ.
ಹೌದು.
ಸಾಕಷ್ಟು ಹೇಳ್ದ ಕರೆ, ಹೇಳಿದ್ರು ತಿಳಿಲಿಲ್ಲ ಆಕಿಗೆ ಹೆಣ್ಮಗಳಿಗೆ.
ಹೌದ್ ಹೌದು.
ಲಾಸ್ಟಿಗೆ ಹೋಗಿ ಮಾತ್ರ ಕಬರ್ ಹಾರಿ ತೆಕ್ಕಿಗೆ ಬೀಳಕ್ ಹೋಯ್ತು.
ಹೌದಲ್ರಿ.
ನಾಗಲಿಂಗ ಶಿವಶರಣ ದೂರ ಸರದ ನಿತ್ತ.
ಹೌದ್.
ದೂರ ಸರದ ನಿತ್ತ ಏನು ಒಮ್ಮೆ ಮೈ ಜಾಡಿಸದ, ಒಂದೊಂದು ಕೂದಲಿಗೆ ಒಂದೊಂದು ಸಾಮಾನ್ಯ ಜ್ಯೋತಿ ಆಲಕತ್ತು ಅತ್ರಿ.
ಹೌದ್ ಹೌದು.
ಒಂದೊಂದು ಕೂದಲಿಗೆ ಒಂದೊಂದು ಸಾಮಾನ್ಯ.
ಹೌದ್ ಹೌದಲ್ರಿ.
ಯಾವ ಸಾಮಾನ್ಯ ತೊಂದಕ್ಕೆ ಹಾಕೊಂಡ್ಲಕ್ಕಿ.
ಹೌದ್ ಹೌದಲ್ರಿ.
ಎಸ್ ಇಟ್ಕೋ ಇಟ್ಕೋ.
ಹೌದ್ ಹೌದು.
ಎಲ್ಲಿ ತಂದೆ ತಂಗಿ ಅಂತದು?
ಹೌದ್ ಹೌದಲ್ರಿ.
ಇವೆಲ್ಲ ಶರಣರ ಮುಂದ ಇವೆಲ್ಲ ಆಟಗಳು ನಡೆಯಂಗಿಲ್ಲ ಅಂತಾವು.
ಹೌದ್ ಹೌದಲ್ರಿ.
ಸೋಮನೆ ಏನ್ ನಡೆಸಿದಿ ನಾ ಜನಮೆಚ್ಚಿಗೆ ಇವೆಲ್ಲ ನಡೆಸ್ಕೊತ ಹೊಂಟಿದಿ, ಸುಮ್ ನಡೋ ನಡೀಲಿ.
ಹೌದ್ ಹೌದು.
ನೀ ಎಲ್ಲಾರ ಗಟ್ಟಿಗೆ ಹತ್ತಪ್ಪ ಅಂತಂದ್ರ ಮಗಳ,
ಹೌದ್ ಹೌದು.
ಸುಮ್ಮನೆ ತಾಯಿದವ್ರ ಕಂಪ್ನಿ ಕೂಡಿರ್ತದ ಬಂದು ಊರಾಗ ಕೇಳ್ಬೇಕು ಪದ ತಿಳ್ಕೊಂಡು, ನಾವು ಬಾಯಿ ಇಡಬಾರ್ದ ತಿಳ್ಕೊಂಡು ಹೆಣ್ಮಗಳಿಗೆ ಆಕಿ ಕೈ ಕೈಲಕತ್ತೀವಿ ಅಷ್ಟೇ.
ಹೌದ್ ಹೌದು.
ನಾವು ಬಾಯಿ ಬಿಡ್ಲಕತ್ತೇವಪ್ಪ ಅಂತಂದ್ರೆ ಇವು ದಿಕ್ಕು ತಪ್ಪಿ ಓಡ್ ಹೋಗ್ಬೇಕಾಗ್ತದ.
ಏ ಹೌದಲ್ರಿ.
ಮಸಿಬಿನಾಳ ತನಕ.
ಹೌದ್ ಹೌದು.
ಅದಕ್ಕ
ನಾವು ಬಾಯಿ ಬಿಟ್ಟೇವೆ ಹೆಂಗ ಆಗ್ತದ?
ಹಾ.
ಬಾಯಿ ಬೊಂಬಾಯಿ ಆಗ್ಬಿಡ್ತದ.
ಹೌದ್ ಹೌದು.
ಅದಕ್ಕ ಗರ್ತ್ಯಾರ ಅಂದ್ರೆ ಯಾರು, ಪತಿವ್ರತೆಯರು ಯಾರು ಜಗತ್ತಿನೊಳಗ?
ಹೌದ್.
ಹೆಣ್ಣು ಮಕ್ಕಳಂದ್ರೆ ಹೆಂಗಿರ್ಬೇಕು?
ಹೆಂಗಿರ್ಬೇಕ್ರಿ ಮಾಸ್ತರ್?
ಸ್ವತಃ ಇವ್ರು ಅಕ್ಕಮಾದೇವಿ ಒಂದು ವಚನದೊಳಗೆ ಹೇಳಾರ.
ಏನ್ ಹೇಳ್ತಾರ್ರಿ?
ರೋಡ್ ಹಾಕಿ ರೋಡ್ ಹಾಕಿ ಕೊಟ್ಟಾರ ಹೆಣ್ಮಕ್ಳಿಗೆ ರೋಡ್ ರೋಡ್.
ಶೇಷಿನ ಶೇಷಿನ ರೋಡ್ ಹಾಕಿ ಕೊಟ್ಟಾಳಕಿ.
ಹಾ
ಏನ್ ಹೇಳಾಳಕಿ?
ಏನ್ ಹೇಳ್ತಾರ್ರಿ?
ತಂದೆ ಸತ್ತರ ತಲೆ ಹೋದಂತೆ, ತಾಯಿ ಸತ್ತರ ಕರಳು ಹೋದಂತೆ, ಅಣ್ಣನು ಸತ್ತರ ಬಲಭುಜ ಹೋದಂತೆ, ತಮ್ಮನು ಸತ್ತರ ಎಡಭುಜ ಹೋದಂತೆ, ತನಗೆ ಬೇರಾಗಿ ಬೇಡಾಗಿರುವ ಸತಿಯಳು ಸತ್ತರೆ ಎಡಗಾಲನ ಕೆರುವ ಶ್ವಾನ ಬೈದಂತೆ ಅಂತ ಹೇಳ್ತಾಳ.
ಹೌದ್ ಹೌದು ಹೌದ್ ಹೌದು
ಯಾವ ಹೆಂಡತಿ ಗಂಡನ ಅದ ಪ್ರಕಾರ ಇರಂಗಿಲ್ಲ. ಗಂಡಗೊಂದು ಊಟ ಮಾಡಿಸೋದು, ಗಂಡ ಗಳ್ಯಾಕ ಹೋಯ್ತಪ್ಪ ಅಂತಂದ್ರೆ ಹಿಂದ್ರಗಡೆ ಮೆತ್ತ ಮೆತ್ತಗಂದು ಮಾಡಿ ಒಲಿ ಸಂಧ್ಯಾ ಕೂತ್ ಹೊಡಿತಿರ್ತಾವ ಇವು.
ಹೌದ್ ಹೌದಲ್ರಿ.
ಎಂತ ದರಿದ್ರ ಹೆಂಗಸರು ಸತ್ತು ಅಂದ್ರೆ ಏನಂತ ಆಕಿ?
ಏನಂತಾರ್ರಿ?
ನಾವೇನ್ ಹಾಯ್ಕೊಂಡು ಬಿಟ್ಟಿರ್ತೀವಲ್ರಿ ಮೆಟ್ಟ, ಗಡ್ಡಿ ಮೆಟ್ಟ.
ಗಡ್ಡಿ ಮೆಟ್ಟ. ಹೌದ್ ಹೌದಲ್ರಿ.
ಆ ಹಿಂದಿನ ಹಿರಿಯರು ಏನ್ ಮಾಡ್ತಿದ್ರು, ಎರಡೆರಡು ಕಿಲೋ ಗಟ್ಲೆ ವಜ್ಜಿ ಚಪ್ಪಲ್ ಹಾಕೋತಿದ್ರು ಅವ್ರು ಗಡ್ಡಿ ಮೆಟ್ಟ.
ಹೌದ್
ಅರ್ಧ ಅರ್ಧ ಕಿಲೋ ಉಂಬಾಣಿ ಹಾಕ್ತಿದ್ರು ಅವಕ್ಕ.
ಹೌದ್ ಹೌದ್
ಆ ಸೈಡೆ ನಾಯಿ ರೊಟ್ಟಿ ಹಾಕ್ಲಾರ ಬೆಟ್ಟಿಗಾಗಿ ಕಡೆಗೆ ಚಪ್ಪಲ್ದಾಗರ ಏನ್ರಿ ಸಿಗ್ತದೆ ನನಗ ತಿಳ್ಕೊಂಡು ಈಚೆಗಡೆ ತಿಪ್ಪೆ ಹಿಡ್ಕೊಂಡು ಅಚ್ಚಗಡೆ ತಿಪ್ಪೆ ಬಿಟ್ಟಕ್ಕಿಂತಲೂ ಕನಿಷ್ಠ ಅಂತ ಹೇಳ.
ಹೌದ್ ಹೌದ್.
ಯಾರು ಹೇಳಾರ ಇವ್ರು? ಅಕ್ಕಮಾದೇವಿನ ಹೇಳಾಳ.
ಹಾ ಹಾ.
ಇದು ಬಂದು ಪುಕ್ಮಾದೇವಿ, ಮಶೀನಾಳ ಪುಕ್ಮಾದೇವಿ.
ಇದು ಪೂರ ಏನ್ ಮಾಡಲ್ತದ್ರಿ?
ಹಾ, ಅದಕ್ಕ ಮತ್ತೇನ್ ಹೇಳಾಳ?
ಹಾ ಹಾ. ಮತ್ತೇನ್ ಹೇಳ್ತಾರ್ರಿ?
ಎಂತ ದರಿದ್ರ ಚಟನು ಇರೋರು ಕರೇನೇ ಈಕಿಗೆ.
ಹೌದ್ ಹೌದಲ್ರಿ.
ಮತ್ ಈ ಕಡೆ ತಾಯಿದಾರ ಅಲ್ರಿ, ಮತ್ತ ಆ ಕಡೆ ನಮ್ಮ ಸಿಂದಗಿ ತಾಲೂಕದಾಗ ಇದ್ದವ್ರು ಹೆಣ್ಮಕ್ಳು ಗಂಟ.
ಹೌದ್ ಹೌದು
ಹೌದಪ್ಪ, ಎಲ್ಲ ಗಂಡನ್ನೇ ಸವರ್ಸ್ಕೊಳ್ಳೋದು ಹಬ್ಬ ಬತ್ತಂದ್ರೆ.
ಹಾ, ಗಂಡನ ಮನೆಯಿಂದ ಎಲ್ಲ ಗಂಟು ಗೊಳೆ ಮಾಡೋರು.
ಹಾ, ಗಂಡನ ಕತ್ತೆ.
ಮುಂದ ಮುಂದ ಹಬ್ಬ ಬತ್ತಪ್ಪ ಅಂತಂದ್ರ ಹೋಗೋರಿ, ಹೋಗಿ ಇಲ್ಲಿ ಗಂಟು ಗೊಳೆ ಮಾಡ್ಕೊಂಡು ಹೋಗಿ ಅಲ್ಲಿ ಅವ್ನ ಅವನ ಬಲ್ಯಾಕ ಹೋಗಿ ಏನ್ ಮಾಡೋದು? ಬಜಾರ್ದ ಹೋಗ್ಯಾರೆ ಮಾತ್ರ ಏನ್ ಮಾಡ್ತಾಳ?
ಹೌದು.
ಸಿಂಪಿಗಾನ ಬಲ್ಯಾಕ ಹೋಗಿ ಯಾರ ಬಲ್ಲಿ ಪತ್ತಾರ ಬಲ್ಯಾಕ ಹೋಗ್ತಾಳ.
ಹಾ ಏನ್ ಮಾಡ್ತಾರ?
ಪತ್ತಾರ ಬಲ್ಯಾಕ ಹೋಗಿ ಏನ್ ಮಾಡ್ತಾಳ? ಈಕಿನ ಕೊಳ್ಳಾಗ ಏನ್ ತೊಡೆ ಅದಾವ?
ಹೌದ್ ಹೌದಲ್ರಿ.
ತಾಲೂಕ, ಜಿಲ್ಲಾ, ಮುಕ್ಕಾಮ, ಪೋಸ್ಟ್ ಇವ್ರ ಕೊಳ್ಳಾಗ ಯಾಕ್ರಿ ಅವೆಲ್ಲ ಇವ್ರ ಕೊಳ್ಳಾಗೆ ಅವೆಲ್ಲ ಸಾಮಾನ್ಯ ಮಾಡಿಸ್ಕೊಂಡ್ಕೆ ಬರುದ್ರಿ ಗಂಡನ ಮನೆಗೆ.
ಹೌದ್ ಹೌದು ಹೌದ್ ಹೌದ್ ಹೌದಲ್ರಿ.
ಖರೆ ಅದ್ರಿ, ಇದು ಯಾರು ರೊಕ್ಕಲಿಂದ ಮಾಡಿಸ್ಕೊಳ್ಳೋದು?
ಗಂಡನ ರೊಕ್ಕ
ಎಲ್ಲಿಂದ ತರ್ತಾರ?
ಅಪ್ಪನ ಬಲ್ಯಕಿನು.
ಹಾ ನೋಡಿಲ್ರಿ.
ಅದಕ್ಕ ಇವು ಗಂಟು ಎಲ್ಲ ಗೋಳ ಮಾಡ್ಕೊಂಡು ಮುಂದೆ ಅವ ಗಂಡ ಕರಿಲಕ್ ಬಂದನಪ್ಪ ಅಂತಂದ್ರ ಅವೆಲ್ಲ ಮಾಡ್ಕೊಂಡು ಹಾಕೊಂಡ್ಕೆ ಬರುವ್ರಿ ಮೈ ಮ್ಯಾಗ.
ಹೌದ್.
ಬರುವಂತ ಟೈಮ್ ಒಳಗ ಊರಾಗ ಬಂದ ಕೂಡಲೇ ಅವ್ ಶರಗ್ನ್ಯಾಗ ಮುಚ್ಕೊಂಡು ಬರ್ಬೇಕಲ್ರಿ ಸಾಮಾನ್ಯ.
ಏ ಹಂಗ ಬರಂಗಿಲ್ರಿ ಮಾಸ್ತರ್.
ಬರ್ಬೇಕಲ್ಲ ಮಂದಿ. ಊರಾಗ ಎಲ್ಲಾರು ನೋಡ್ಲೆ ತಿಳ್ಕೊಂಡು ಅವೆಲ್ಲ ತೆರ್ಕೊಂಡೆ ಬರುದ್ರಿ ಎಲ್ಲ ಸಾಮಾನ್ಯ.
ಹೌದ್ ಹೌದಲ್ರಿ.
ಬರೋದ್ರೊಳಗ ಅವು ಮುದುಕ್ಯಾರ ಕೂತಿರ್ತಾವ ಊರಾಗ.
ಸುಣ್ಣ ಇದ್ರೆ ತಂಬಾಕಿರಂಗಿಲ್ಲ, ತಂಬಾಕಿದ್ರೆ ಸುಣ್ಣ ಇರಂಗಿಲ್ಲ.
ಹ್ಞೂ, ಬಾಗಲ ಕೂತಿರ್ತಾವ, ಕಣ್ಣು ಕಾಣಿಸಂಗಿಲ್ಲ. ಹಿಂಗ್ ಹುಬ್ಗ ಹಚ್ಕೆ ಈಕಿ ವಿದ್ಯಾಶ್ರೀಗೆ ನೋಡ್ದು.
ಹೌದ್.
ನೋಡಿದ ಕೂಡಲೇ ಅವು ಮುದುಕ್ಯಾರ ಏನ್ ಕೇಳ್ದು, ಅಯ್ಯ ಏನ್ ಚಂದ ಕಾಣ್ಲಕತ್ತಾವ, ಕಿವ್ಯಾನು ಕೊಳ್ಳಾನು ಬಹಳ ಚಂದ ಮಾಡಿಸ್ಕೊಂಡು ಬಂದಿದಿ, ಎಲ್ಲಿ ತಂದಿದೆ ನಿನ್ನ ಗಂಡ ಗಂಡ ಮಾಡಿಸಿ ಹಾಕ್ಯಾರ ಏನು ಅಂದ ಕೂಡಲೇ
ನಿನ್ ಗಂಡ
ಈಕಿ ಏನಂತಾಳ್ರಿ?
ಬಾ ಗಂಟೆ,
ಒಳಗ ಉರಿಲಕತ್ ನೋಡ್ರಿ ಈಕಿಗೆ ಬಾಗತ್ತೇಳಿ.
ನಮ್ಮದೇ ಗಂಟೆ.
ಹಾ, ಏನಲ್ಲಕತ್ತಳು?
ಏನಂತಾಳ್ರಿ?
ಅಯ್ಯ ನನ್ನ ಹಾಟೆ ಅದೇನು ಉಳ್ಳಾಕ್ ತರ್ತದ ಉಡ್ಲಾಕ್ ತರ್ತದ ಯವ್ವ, ಅದು ಬರೀ ಅದಕ್ಕೆ
ಹೌದ್ ಹೌದು. ಅದಕ್ಕೆ ಅಂದ್ರಿ.
ಅದು ಬ್ಯಾರೇನೆ ಐತಿ.
ಹೌದ್ ಹೌದು
ಹಾ, ಅದಕ್ಕ ಅದು ಬರೇ ಅದು ಏನು ಉಪಯೋಗ ಇಲ್ಲ ನನ್ನ ಗಂಡ.
ಹೌದು ಹೌದ್.
ತವ್ರ ಮನೆಗೆ ಹೋಗಿದ್ದೆ, ನಮ್ಮ ಮೂವು ಮಾಡ್ಸಕ್ಕ ಚಂದ ಆಗ್ಯಾವ ಆಯಿ ನೋಡ್ರಿ ಯಾರು ಸಾಮಾನ್ಯ.
ಗಂಟ ನಮ್ಮದು, ಎಲ್ಲ ನಮ್ಮದು, ಹೆಸರು ಹೇಳೋದು ಅವ್ರದು.
ಹಾ ಹಾ ಅಂದ್ರ ಯಾರ್ದಾರ ರೊಕ್ಕ ಎಲ್ಲಮ್ಮನ ಜಾತ್ರೆ ಮಾಡವ್ರಿ ಇವ್ರು.
ಏ ಅದೇ ಮಾಡ್ತಾರ್ರಿ.
ಮತ್ ಇಂಥವ್ರಿಗೆ ಹೆಂಗ್ ಗೊತ್ತಾಗ್ತದ?
ಹೌದ್ ಹೌದು
ಅದಕ್ಕ ಗಂಡನ ಸುಖ ಗರ್ತಿಗೆ ಅಲ್ಲದೆ ವೇಶ್ಯಾಸ್ತ್ರಿಗೆ ಗೊತ್ತಾಗಂಗಿಲ್ಲತ್ತ.
ಹೌದ್ ಹೌದಲ್ರಿ.
ಹಡ್ದಕ್ಕಿ ಸುದ್ದಿ ಹಡಿಲಾರ್ದಕ್ಕಿ ಗೊತ್ತಾಗಂಗಿಲ್ಲ, ಹೊಟ್ಲಿದ್ದಕ್ಕಿ ಗೊತ್ತಾಗ್ತದ.
ಹೌದ್ ಹೌದಲ್ರಿ. ಹೌದು.
ಒಂದನೇ ತಿಂಗಳದ ಹೆಂಗ ಆಗ್ತದ, ಎರಡನೇ ತಿಂಗಳದ ಹೆಂಗ ಆಗ್ತದ, ಮೂರನೇ ತಿಂಗಳದ ಹೆಂಗ ಆಗ್ತದ, ಒಂಬತ್ತು ತಿಂಗಳು ಒಂಬತ್ತು ದಿವಸ ತುಂಬು ತನಕ ಹೆಂಗ ಆಗ್ತದ ಅನ್ನುವಂಥದ್ದು ಆಕಿ ಹೊಟ್ಲಿದ್ದಕ್ಕಿಗೆ ಗೊತ್ತ್ರಿ.
ಹೌದ್ ಹೌದು.
ಮತ್ತೆ ಇದು ಹುಟ್ಟ ಹರದೇ ಇಲ್ಲ, ಹೊಟ್ಲಿನೂ ಆಗಿಲ್ಲ ಇದು.
ಹೌದ್.
ಯಾವಾಗ Vidyshree ಹೊಟ್ಟೆ ಮಕ್ಕಳೇ ಇಲ್ಲಿದ್ರು ಹೊಟ್ಟಿಲೆ.
ಏ ಹೌದಲ್ರಿ. ಹೌದ್.
ಮತ್ತ ಏನೇನೋ ಹೇಳ ನೋಡ್ತಮ್ಮ.
ಏನೇ ಹೇಳ್ರಿ.
ಹಾ, ಈ ನಮ್ಗ ಮಕ್ಳ ಆಗ ಆಲಿಲ್ಲಪ್ಪ ಅಂತಂದ್ರ ಏನೋ ಇಬ್ರು ಗಂಡ ಹೆಂಡತಿ ಕೂಡಿ ದಿವಸ ಮಾತ್ರ ಕೌದೆಗೆ ಒದ್ದಾಡ್ಯಾವ ಖರೆ.
ಹೌದ್. ಹೌದ್ ಹೌದಲ್ರಿ.
ಒದ್ದಾಡೋರು ಹೊಟ್ಟೆ ಮಕ್ಕಳಾಗಿಲ್ಲತ್ತ, ಎಲ್ಲ ಡಾಕ್ಟರ್ ಮೇಲೆ ಹೋಗ್ಯಾನತ್ತ.
ಹೌದ್.
ಮತ್ತ ಅಲ್ಲಿ ಡಾಕ್ಟರ್ ಅದವ್ರು ಯಾರು? ನಮ್ ಗಂಡಸರು ಅದಾರ, ಹೆಂಗಸರು ಅದಾರ ಅವ್ರು ನೋಡ್ರಿ.
ಅಲ್ಲಿ ಅಲ್ಲಿ ಬೀಜಾರ ಏನ್ ಗಣಸಂದನು ಏನ್ ಹೆಂಗಸಂದಿದಾರಿ?
ಆ ಬೀಜ ಹಾಕ್ಬೇಕಾದ್ರೂ ಸಹಿತ ಇಂಜೆಕ್ಷನ್ ಹಾಕುದೇನು ಗಂಡಿಂದದು ಹೆಣ್ಣಿಂದದು ನೋಡ್ರಿ. ಎಟ್ರ ತಲೆ ಹಾಕ್ ಮಾಡ್ಲಕತ್ತಾರ ಎಲ್ಲರಿಗೆ.
ಹೌದ್ ಹೌದಲ್ರಿ.
ಆ ಇಂಜೆಕ್ಷನ್ ಕೊಡೋನು ನಮ್ಮ ಗಂಡಿ ಅದಾನ, ಒಳಗೆ ಇದ್ದಿದ್ ವೀರ್ಯನು ನಮ್ಮ ಗಂಡಿಂದ ಅದ.
ಹೌದ್
ಮತ್ ನಿನ್ ಹೆಣ್ಣಿನ ಪಾಲು ಏನದ ಅದ್ರಾಗ?
ಕ್ಯಾಬಿ ನೈ.
ಕುಚ್ಬಿ ನೈ.
ಹೌದ್ ಹೌದಲ್ರಿ.
ಹಾ, ಅದಕ್ಕ ಏನೂ ಇಲ್ಲ ತಂಗಿ ನಿಂದು ಸುಮ್ಮ.
ಹೌದ್ ಹೌದು.
ಹೆಣ್ಮಗಳು ಹೆಂಗಪ್ಪ ಅಂತಂದ್ರ ಇದು ಒಂದ ಹತ್ತು ಹನ್ನೆರಡು ವರ್ಷ ಆದ ಕೂಡಲೇ ಅವು ಇದ್ದಕ್ಕೆ ಏನ್ ಮಾಡ್ಯಾಳ, ಇದು ದ್ವಾರದಾದ ಕೂಡಲೇ ಸಂತ್ಯಾಗ ತಗೊಂಡ್ ಹೋಗ್ಯಾಳ ಈಕಿಗೆ ಜರ ಸಂತಿಗೆ ನೋಡ್ಲೆ ತಿಳ್ಕೊಂಡು.
ಈಗ ಒಂದು ಮಾಡ್ರ ಗೊತ್ತದ ಮಾಸ್ತರ. ಏನ್ ಮಾಡ್ಯಾರ್ರಿ? ಹೌದ್ ಹೌದು.
ಸಂತ್ಯಾಗ ಹೋಗಿ ನಿಂತ ಕೂಡಲೇ ಒಬ್ಬ ನಮ್ಮ ನೇಟ ಹುಡುಗ ಏನ್ ಮಾಡ್ಯಾದ, ಸಂತ್ಯಾಗ ನಿಂತು ಜಾನಪದ ಹಾಡ್ಲಕತ್ತದ.
ಏನ್ ಮಾಡ್ತಾರ್ರಿ?
ಏನತ್ತ ಏನ್ ಹಾಡ್ಯದ?
ಏನಂತ್ರಿ? ಸಂತಿಗೆ ಬಂದಾಗ ಬೆಟ್ಟಾದು ನನ್ನ ಗೆಳೆಯ, ನೀರು ತರಿಸಿದಿ ಕಣ್ಣ ಆಗ.
ಹೌದು ಹಾ ಹೌದು ಹೌದು ಹೌದು
ಮುಂದೆ ಅಂತನ್ರಿ ಮಾಸ್ತರ.
ಬರಬರಿ ಅದ. ಮತ್ತೆ
ಆಹಾ, ಇದ್ರಾಗ ಮತ್ತೆ ಬೇರೆ ಮಾಡ್ಯಾರ್ರಿ.
ಮತ್ತೆ ಹೆಂಗ?
ಏ ಈಗಿನ ಹುಡುಗಿಯರು ಈಗಿನ ಹುಡುಗರು ಸೀರೆ ಉಟ್ಕೊಂಡ್ರ ಅವರನ್ನ ಹೆಣಸಲ್ಲು, ಅದ್ರಾಗ ಒಂದು ಬ್ಯಾರೇನೇ ಐತಿ. ಏ ಮಾತು ಆಡಿದರೆ ಮುತ್ತು ಮಾಡಿದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನೇ ಐತಿ.
ಹೌದು ಹೌದು ಹೌದು
ತಂಗಿನ ಏನೆಲ್ಲ ತಿಳೋ ಮಾತ.
ಹಾ ಹಾ
ಏ ನಿಮ್ ಶ್ರೀಕೃಷ್ಣ ಸಿರಿ ಉಟ್ಕೊಂಡನ, ನಿಮ್ಮ ಭೀಮ ಸಿರಿ ಉಟ್ಕೊಂಡನ, ಸೀರೆ ಉಟ್ಕೊಂಡ್ ಉಟ್ಕೊಲಿ, ಅವ್ರ ಸಾಮಾನು ಹೋಗಿ ನೋಡಿ, ಮತ್ತ ಗಂಡೆ ಅಲ್ಲ ಅಲ್ಲಿ.
ಹಾ ಹಾ ಭಾಳ ಮನುಷ್ಯ. ಹಾ ಹಾ
ಮತ್ ನೀನು ಬಲ್ಲಿ ಸಿರಿ ನಮ್ಮ ಮದ್ರಿ ಬಸವಣ್ಣ ಹಾಕ್ ನೋಡು, ಮತ್ ಹೆಣ್ಣಾದ್ರ ಬೇಡ ಕೊಡ್ತೀನಿ, ಮತ್ತ ಪವರ್ ಇದ್ದ ಇದ್ದಂಗೆ ಇರ್ತದ.
ಹಾ ಹಾಕಿ ನೋಡು. ಹಾ ಹಾ ಹಾ
ಇಲ್ಲ, ಈಕಿ ಹೆಣ್ಮಕ್ಳು ಏನ್ ತಿಳ್ಕೊಂಡ ಗೊತ್ತೇನು?
ಏನ್ ತಿಳ್ಕೊಂಡಲ್ರಿ?
ರಾತ್ರಿ ಬ ನಾಟಕ ನೋಡ ಬಸವಣ್ಣನ ಪಾತ್ರ, ರಾತ್ರಿ ಬಸವಣ್ಣನ ಪಾತ್ರ ಭಾರಿ ಮಾಡ್ಯಾನ.
ಹೌದ್ ಹೌದು.
ಹಾ
ಮುಂಜಾನೆ ಎದ್ದೆ ಅಂತ ತಿಳಿದಳ ಬಸವಣ್ಣನ ಗತ್ಲೆ ಅಂತ ತಿಳ್ಕೊಂಡನ ತಿಳ್ಕೊಂಡಳ.
ಹಾ ಹಾ ಹಾ
ಅವ ಬಸವಣ್ಣ ರಾತ್ರಿ ಬಸವಣ್ಣ ಇದ್ದ ಖರೆ ಪಾತ್ರದಾಗ.
ಬುಸ್ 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 ಬಸವಣ್ಣ ನೀವ.
ಇವ ಬಸ್ ಬಸ್ ಬಸವಣ್ಣದ.
ಹೌದ್ ಹೌದಲ್ರಿ.
ಹೌದು ಹೌದು ಹೌದು.
ಹಾ ಹೌದು.
ಅದಕ್ಕ ಹಂಗೇನ್ ಆಗಂಗಿಲ್ಲ ತಂಗಿ.
ಏ ಹೌದಲ್ರಿ ಮಾಸ್ತರ.
ಹೇಳಕತ್ತ ಬೇಕಾದಟ್ಟು ರಾತ್ರಿ ಒದ್ದಾಡೋರು ಸಹಿತ ಮಕ್ಕಳಾಗಂಗಿಲ್ಲ.
ಹೌದ್ ಹೌದಲ್ರಿ.
ಅಲ್ಲ, ನೀನು ಹೊಟ್ಯಾಗ ಮತ್ತೆ ಮಲ್ರೋಗ ಆಗಿತ್ತಂದ್ರೆ ತೊಗೊಂಡು ಏನ್ ಮಾಡುದು? ಆಗುದಿಲ್ಲ ಅದಕ್ಕ.
ಹೌದ್, ಅದಕ್ಕೆ ಹೇಳ್ತಾರ್ರಿ.
ನೀನು ಭೂಮಿನೇ ಚಲೋ ಇಲ್ಲ.
ಹೌದಲ್ರಿ.
ಹಾ, ಏನಂತ ಹಾಡ್ಯಾರ?
ಮಕ್ಕಳಿಂದ ಈ ಲೋಕ, ಮಕ್ಕಳಿಂದ ಪರಲೋಕ, ಮಕ್ಕಳಿಲ್ಲದರ ಲೆಕ್ಕಕ್ಕಿಲ್ಲ ಈ ಕಲಿಯುಗದಾಗ ಅಂತ ಹೇಳ್ತಾರ.
ಹಾ ಹಾ ಹಾ
ನೀನು ಭೂಮಿ ಸಾವು ಭೂಮಿ ಇದ್ದ ಬೇಕಾದ್ರೆ ಬೀಜ ಹಾಕು.
ಏ ಭೂಮಿ ಜಾತಿ ನಾಲ್ಕವ್ರಿ.
ಏ ಅವ ಅದವಲ್ರಿ ಮಾಸ್ತರ.
ಹೆಣ್ಣು ಹುಂಪ್ಳಿ, ಗಂಡು ಹುಂಪ್ಳಿ, ಎರಿ ಭೂಮಿ, ಮಡ್ಡಿ.
ಹೌದು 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 ಹೌದಲ್ರಿ.
ಬರೋಬ್ರಿ.
ಆ ಭೂಮಿಯೊಳಗ ಎಂತ ಭೂಮಿ ಬೀಜ ಹಾಕ್ಬೇಕ್ರಿ ಮಾಸ್ತರ?
ಎಂತದು ಭೂಮ್ಯಾಗ?
ಎಂತಾರ ಹಾಕ್ಬೇಕ್ರಿ? ಹೌದಲ್ರಿ. ಅದು ಭೂಮಿ ಸೌಳಿರಬಾರ್ದು, ಚಲೋ ಇದ್ದಲ್ಲಿ ಹಾಕು, ಬೆಳಿ ಬೆಳಿಲೇಬೇಕಾಗ್ಯದ.
ಹಾ ಹಾ ಕಲ್ಲಾಗ ಸಹಿತ ನಾಟ್ಯದ ಗೊತ್ತದ.
ಏ ನಾಟಕದಲ್ರಿ ಮಾಸ್ತರ.
ಸೇದಿ ಬಾಯಿ ಅದ್ ಇರ್ತಾವ ನೋಡ್ರಿ, ಇಲ್ಲ ಇಲ್ಲಿ ಊರಾಗ ಸೇದಿ ಬಾಯಿ ಅದಾವ.
ಹಾ
ಆ ನಡಬರ್ಕ ಕಲ್ಲಿನೊಳಗೆ ಆಲಿದ ಗಿಡ ಹೊಂಟಿರ್ತದಲ್ರಿ.
ಏ ಹೊಂಟದಲ್ರಿ.
ಕಲ್ಲಾಗ ಸಹಿತ ಹಾಕು ನಾಡ್ತದ ನಮ್ ಬೀಜ.
ಅದೇ ಯಾಕ್ರಿ ಅದೇ ಯಾಕ್ರಿ ಬೇವಿನ ಗಿಡದೊಳಗೆ ನೋಡ್ರಿ, ಅದು ಆಲ್ದ ಗಿಡ ಹೆಂಗ್ ನಾಟದ ಕಲ್ ನೋಡ್ರಿ ಅಲ್ಲಿ ನಾಡಬರ್ಕ್ ಬಂದು ಹೋಗುದು
ನಡಬರ್ಕ್ ಬಂದದ ನಡಬರ್ಕ. ಹಾ ಸುಮ್ಮ ದಾರಿ ಬಿಟ್ಟವ ಓಸು.
ಹೌದ್ ಹೌದಲ್ರಿ.
ಅದಕ್ಕಿಲ್ಲಿ ಈಗ ಎಲ್ಲಿಗೆ ಬಂದಾಳ?
ಎಲ್ಲಿಗೆ ಬಂದದ್ರಿ?
ಒಟ್ಟು ನಮ್ಮ ಆದಿಶಕ್ತಿದಿಂದ ಆಗ್ಯದ ಎಲ್ಲಾನು.
ಹೌದ್ ಹೌದು.
ಇವ್ರು ಆದಿಶಕ್ತಿ ಇದ್ದವ್ರು ಹೆಣ್ಮಕ್ಳು ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರನ ಹೆಂಡ್ರು.
ಹೌದ್.
ಮತ್ತು ಇದು ಅಲ್ಲದೆ ರಾಮಾಯಣದಾಗ ಬಹಳ ಕೈ ಹಾಕ್ಯಾಳ.
ಹಾಕ್ಯಾಳ ಈಗ.
ಅದಕ್ಕೆ ಯಾರ್ಯಾರು ಏನೇನು ಮಾಡ್ಯಾರ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗ್ಯದ.
ಹಾ ನಡಿಲ್ರಿ ಮಾಸ್ತರ ಸಣ್ಣ.